ಹ್ಞೂ ನೋಡ್ರಿ, ಒಂದು ವಿಶೇಷವಾಗಿರುವಂಥ ಚಟುವಟಿಕೆ ಇದೆ ಇದು. ಹಾಂ, ಗಣಿತಕ್ಕೆ ಸಂಬಂಧಪಟ್ಟದ್ದು. ಈಗ ಏನಿದೆ ನಿಮ್ಮ ಮುಂದೆ? ಮೂರು ಪ್ಲಸ್ ಐದು is equal to ಆರು. ಹಾಂ, ಮೂರರಲ್ಲಿ ಐದು ಕೂಡಿಸಿದ್ರೆ ಎಷ್ಟಾಗುತ್ತೆ ನಮಗೆ? ಎಂಟಾಗುತ್ತೆ. ಅದರಲ್ಲಿ ಉತ್ತರ ಎಷ್ಟಿದೆ? ಆರಿದೆ. ನೀವು ಉತ್ತರ ಆರು ಮಾಡಬೇಕು ಅಂದರೆ ಇಲ್ಲಿ ಮೂರು ಮತ್ತು ಐದರಲ್ಲಿ ಯಾವುದಾದ್ರೂ ಒಂದೇ ಒಂದು ಕಡ್ಡಿಯನ್ನು ಎತ್ಕೋಬೇಕು. ಎಷ್ಟು ಕಡ್ಡಿ ಎತ್ಕೋಬೇಕು? ಒಂದು ಕಡ್ಡಿ ಎತ್ಕೊಂಡು ಉತ್ತರ ಎಷ್ಟು ಬರ್ಬೇಕು ನಮಗೆ? ಆರು ಬರಂಗೆ ಮಾಡ್ಬೇಕು. ಉತ್ತರ ಎಷ್ಟು ಬರಂಗೆ ಮಾಡಬೇಕು? ಆರು ಬರಂಗೆ ಮಾಡಬೇಕು. ಹಾಂ, ಯಾವುದ್ರಲ್ಲಾದರೂ ಕಡ್ಡಿ ಎತ್ತಿರಿ, ಮೂರರಲ್ಲಾದರೂ ಕಡ್ಡಿ ಎತ್ತಿರಿ, ಐದರಲ್ಲಾದರೂ ಕಡ್ಡಿ ಎತ್ತಿರಿ, ಆದ್ರೆ ಒಂದೇ ಕಡ್ಡಿ ಎತ್ಕೊಂಡು ಎತ್ತಿ ಅಲ್ಲೇ ಇಡಬೇಕು. ಮೂರರೊಳಗಾದ್ರೂ ಇಡ್ಬೋದು, ಐದರೊಳಗಾದರೂ ಇಟ್ಟು ನೀವು ಆರನ್ನು ಉತ್ತರ ಬರುವಂಗೆ ಮಾಡಬೇಕು. ಮಾಡ್ತೀರಿ? ಓಕೆ, ಯಾರು ಮಾಡ್ತೀರಿ ಫಸ್ಟು? ಹಾಂ, ಓಕೆ, ಗುಂಡಿ ಕೊಡು ಫಸ್ಟ್ ಚಾನ್ಸ್. ಓಕೆ, ಹಾಂ, ಮಾಡಮ್ಮ. ಗುಡ್, ವೆರಿ ಗುಡ್, ಚಪ್ಪಾಳೆ ತಟ್ರಿ. ಏನಾಯ್ತು? ಮೂರು ಪ್ಲಸ್ ಮೂರು is equal to ಆರು. ಸೊ ಐದು ಇದ್ದದ್ದು ಈ ಕಡೆ ಇರುವಂಥ ಒಂದು ಕಡ್ಡಿಯನ್ನು ಆ ಕಡೆ ಇದ್ದಿದ್ದಕ್ಕೆ ಎಷ್ಟಾಯ್ತು ಈಗ? ಮೂರು ಪ್ಲಸ್ ಮೂರು ಆರು. ಇನ್ನೊಂದು ಚಪ್ಪಾಳೆ ತಟ್ರಿ. ಗಾಡ್. ಮತ್ತೆ ಯಾರು ಮಾಡ್ತೀರಿ?